ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ನಿಮ್ಮೆಲ್ಲರ ಪೋರ್ಟ್ಫೋಲಿಯೋದಲ್ಲಿ ಇರುವಂತಹ ರೈಲ್ವೆ ಸೆಕ್ಟರ್ಗೆ ಸೇರಿದಂತ ಒಂದು ಸ್ಟಾಕ್ನ ಬಗ್ಗೆ ಬಂದಿರುವಂತಹ ಅಪ್ಡೇಟ್ ಬಗ್ಗೆ ತಿಳ್ಕೊಳ್ಳೋಣ. ಆ ಸ್ಟಾಕ್ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ಹೌದು, ಇಂಡಿಯನ್ ರೈಲ್ವೆ ಫೈನಾನ್ಸ್ ಕಂಪನಿ ಅಥವಾ I R F C. ಈ ಸ್ಟಾಕ್ಗೆ ಸೋಮವಾರ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ದಿನ ಅಂತ ಹೇಳ್ಬೋದು. ಅದು ಯಾಕೆ, ಇದರಿಂದ ಯಾವ ರೀತಿ ಇಂಪ್ಯಾಕ್ಟ್ ಆಗ್ಬೋದು ಸ್ಟಾಕ್ ಮೇಲೆ ಅನ್ನೋದನ್ನ ನಾವು ಈ ವಿಡಿಯೋದ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ I R F C performance ಅನ್ನ ನೋಡಿದ್ರೆ, ಅಂದ್ರೆ ಸ್ಟಾಕ್ ಪ್ರೈಸ್ ನೋಡಬಹುದು, one seven three point eight ಜೀರೋದಲ್ಲಿ closing ಅನ್ನು ಕೊಟ್ಟಿದೆ ಗುರುವಾರದ ಸೆಷನ್ ಅಲ್ಲಿ. ಗುರುವಾರ ಕೂಡ one point one percent positive ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗಿದ್ರೆ ಮಾರ್ಕೆಟ್ ಕ್ಯಾಪ್ ಅಂತೂ ಈಗ ಎರಡು ಲಕ್ಷ ಕೋಟಿಗಿಂತ ಅಧಿಕವಾಗಿದೆ. ಅದನ್ನ ನೀವು ಇಲ್ಲಿ ನೋಡಬಹುದು, ಎರಡು ಲಕ್ಷದ ಇಪ್ಪತ್ತೇಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನ ತಲುಪಿದೆ. ಈ ಕಂಪನಿಗೆ ಸೋಮವಾರ ಅಂದ್ರೆ ನಾಳೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ದಿನ. ಅದು ಯಾಕೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಂದ್ರೆ ಈ ಕಂಪನಿಯ ಮ್ಯಾಕ್ಸಿಮಮ್ ಚಾರ್ಟ್ ಅನ್ನ ನೋಡಿದ್ರೆ ಗೊತ್ತಾಗುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು, ಡೇಟ್ ಅನ್ನ ಅಬ್ಸರ್ವ್ ಮಾಡಿ, ಇಪ್ಪತ್ತೊಂಬತ್ತು ಜನವರಿ ಎರಡ್ ಸಾವಿರದ ಇಪ್ಪತ್ತೊಂದು. ಇಪ್ಪತ್ತೊಂದು ಅಂದ್ರೆ ಇಪ್ಪತ್ತೆರಡು, ಇಪ್ಪತ್ಮೂರು, ಈಗ ಇಪ್ಪತ್ನಾಲ್ಕು, ಅಂದ್ರೆ ತ್ರೀ ಇಯರ್ಸ್ ಕಂಪ್ಲೀಟ್ ಆಗ್ತಾ ಇದೆ ನಾಳೆಗೆ. ಸೊ ನಾಳೆಗೆ ತ್ರೀ ಇಯರ್ಸ್ ಕಂಪ್ಲೀಟ್ ಆದ್ರೆ ಏನಿದೆ ವಿಶೇಷ ಅಂತ ನಿಮ್ಗೆ ಅನ್ನಿಸ್ಬೋದು. ಆದ್ರೆ ಇಲ್ಲಿ ಒಂದು ವಿಶೇಷತೆ ಇದೆ. ಅದೇನು ಅಂತಂದ್ರೆ ಲಾಕ್ ಇನ್ ಪೀರಿಯಡ್. ಹೌದು, ಯಾವುದೇ ಒಂದು ಹೊಸ ಕಂಪನಿ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆದ್ರೆ ಅದರಲ್ಲಿ ಇನ್ವೆಸ್ಟ್ ಮಾಡಿರುವಂತ ಪ್ರೀ I P O ಇನ್ವೆಸ್ಟರ್ಸ್ಗೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇರುತ್ತೆ ಎಲ್ಲ ಷೇರುಗಳನ್ನ ಮಾರಾಟ ಮಾಡ್ಲಿಕ್ಕೆ. I P O announce ಆದ್ಮೇಲೆ ಎಂಟರ್ ಆಗುವಂತ ಇನ್ಸ್ಟಿಟ್ಯೂಷನ್ಸ್ಗೆ ಅಥವಾ ಪ್ರೀ I P O ಇನ್ವೆಸ್ಟರ್ಸ್ಗೆ one month lock in period ಇರುತ್ತೆ. ಹಾಗೆ ಇನ್ನು ಕೆಲವಕ್ಕೆ ತ್ರೀ ಮಂತ್ಸ್ ಇರುತ್ತೆ. ಸೊ ವೇರಿಯಸ್ ಸೆಗ್ಮೆಂಟ್ಸ್ ಇದೆ ಅದರಲ್ಲಿ, six months, one year, two years, three years ಹೀಗೆ. ಸೊ ಈಗ ತ್ರೀ ಇಯರ್ಸ್ ಕಂಪ್ಲೀಟ್ ಆಗ್ತಾ ಇದೆ, ಇಲ್ಲಿ ಒಂದು ಲಾಕ್ ಇನ್ ಎಂಡ್ ಆಗ್ತಾ ಇದೆ. ಸೊ ಎಂಡ್ ಆಗೋದ್ರಿಂದ ಆಗುವಂತ ಪರಿಣಾಮ ಏನು? ಸೊ ಈ ಪರಿಣಾಮ ಏನು ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಮಾರ್ಕೆಟ್ ಅಲ್ಲಿ ಫ್ರೀ ಫ್ಲೋಟ್ ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ. ಅಂದ್ರೆ ಮಾರ್ಕೆಟ್ ಅಲ್ಲಿ ಇಷ್ಟು ದಿನ ಹರಿದು ಬರ್ತಿದ್ದಂತ ಷೇರುಗಳೇನಿರುತ್ತೆ, ಫಾರ್ ಎಕ್ಸಾಂಪಲ್ ಒಂದು ಕೋಟಿ ಷೇರುಗಳು ಟ್ರೇಡ್ ಆಗ್ತಾ ಇದ್ವು ಅಂತ ಇಟ್ಕೊಳ್ಳಿ. ಸೊ ಈ ಲಾಕ್ ಇನ್ ಪೀರಿಯಡ್ ಎಂಡ್ ಆದ್ಮೇಲೆ ಅಲ್ಲಿ ಎಕ್ಸ್ಟ್ರಾ ಶೇರುಗಳು ಬರುತ್ತೆ ಮಾರ್ಕೆಟ್ಗೆ. ಸೊ ಫಾರ್ ಎಕ್ಸಾಂಪಲ್ ಇನ್ನು ಒಂದು ಕೋಟಿ ಷೇರುಗಳು ಬರುತ್ತೆ ಅಂತ ಇಟ್ಕೊಳ್ಳಿ ಉದಾಹರಣೆಗೆ. ಸೊ ಆಗ ಎರಡು ಕೋಟಿ ಷೇರುಗಳಾಗುತ್ತೆ. ಸೊ ಎರಡು ಕೋಟಿ ಷೇರುಗಳು ಕೈ ಬದಲಾಗ್ತಾ ಇರುತ್ತೆ. So in case lock in end ಆದ ತಕ್ಷಣ ಯಾರಾದ್ರೂ ಎಕ್ಸಿಟ್ ಆಗ್ಬೇಕು ಅಂದ್ಕೊಂಡ್ರೆ, ಅವ್ರೇನಾದ್ರೂ ಎಕ್ಸಿಟ್ ಆದ್ರೆ, ಸೊ ಆಗ ಎಕ್ಸಿಟ್ ಅಥವಾ ಸೆಲ್ಲರ್ಸ್ ಜಾಸ್ತಿ ಆಗ್ತಾರೆ. ಸೆಲ್ಲರ್ಸ್ ಜಾಸ್ತಿ ಆದ್ರೆ ಅಬ್ವಿಯಸ್ಲಿ ಸ್ಟಾಕ್ ಕೆಳಗಡೆ ಹೋಗುತ್ತೆ. ಸೊ ಈ ರೀತಿಯ ಇಂಪ್ಯಾಕ್ಟ್ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಂತ ನಾಳೆ ಲಾಕ್ ಇನ್ ಎಂಡ್ ಆಯ್ತು ಅಂತ ಎಲ್ಲರೂ ನಾಳೆನೆ ಸೆಲ್ ಮಾಡ್ಬಿಡ್ತಾರ? ಖಂಡಿತ ಇಲ್ಲ, ಯಾರು ಆಗ ಮಾಡೋದಿಲ್ಲ. ಸಣ್ಣ ಪುಟ್ಟ ಪ್ರಾಫಿಟ್ ಬುಕಿಂಗ್ ಬರ್ಬೋದು ಅಥವಾ ಬರ್ದೇನೂ ಇರ್ಬೋದು. ಜೊತೆಗೆ ಈಗಾಗಲೇ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ, ಅದನ್ನ ನೋಡಿ ವೈಟ್ ಮಾಡೋರು ಇರ್ಬೋದು, ಅಥವಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ಎಕ್ಸಿಟ್ ಆಗೋರು ಇರ್ಬೋದು. ಸೊ ಎಲ್ಲ ರೀತಿಯ ಚಾನ್ಸಸ್ ನಾಳೆ ಇದ್ದೇ ಇರುತ್ತೆ ಈ ಸ್ಟಾಕ್ ಅಲ್ಲಿ. ಸೊ ಹಾಗಾದ್ರೆ ಎಷ್ಟು ಷೇರುಗಳು ಈ ರೀತಿ ಲಾಕ್ ಇನ್ ಅಲ್ಲಿ ಇರುವಂತವು ಬಿಡುಗಡೆ ಆಗ್ತಾ ಇದೆ, ಸೊ ಅದನ್ನ ನಾವು ನೋಡೋಣ. ಗೆಳೆಯರೆ ನೋಡಬಹುದು, more than two sixty crore shares of I R F C are set to be freed up to sorry up for trade across January to April this year. ಇನ್ನೂರ ಅರವತ್ತು ಕೋಟಿ ಶೇರುಗಳು ಟ್ರೇಡ್ ಆಗ್ಲಿಕ್ಕೆ ರಿಲೀಸ್ ಆಗುವಂತ ಸಾಧ್ಯತೆ ಇದೆ. ಸೊ ಇದು around twenty percent of I R F C Outstanding equity will become eligible for trade once its lock in period ends on January twenty ninth. So ನೀವು ಇಲ್ಲಿ ನೋಡಬಹುದು. ನಾನು ಜಸ್ಟ್ ಒಂದು ಎಕ್ಸಾಂಪಲ್ ಕೊಟ್ಟೆ, ಒಂದು ಕೋಟಿ ಅಂತನ ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕೆ. ಇದು up to two sixty crores eligible ಆಗುತ್ತೆ. ಸೊ ಹಾಗಂತ ನಾಳೆ ಟೂ ಸಿಕ್ಸ್ಟಿ ಕ್ರೋರ್ಸ್ ಶೇರ್ಗಳು ಕೂಡ ಮಾರ್ಕೆಟ್ಗೆ ಬಂದ್ಬಿಡುತ್ತಾ? ಸೊ ಅಗೈನ್ ನೋ, ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂದ್ರೆ ಯಾರು ಬಲ್ಕ್ ಆಗಿ ಒಂದೇ ಸಲ ಸೆಲ್ ಮಾಡ್ಬಿಡೋದಿಲ್ಲ. ಸೊ ಅದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಸೊ ಇನ್ನೊಂದು ನ್ಯೂಸ್ ಅನ್ನು ಕೂಡ ನೋಡಬಹುದು ಇಲ್ಲಿ. ಇದು ಫೈವ್ ಸಿಕ್ಸ್ಟಿ ತ್ರೀ ಕ್ರೋರ್ಸ್ ಅಂತ ಇದೆ. ಇದು ಬರೀ I R F C ಅಷ್ಟೇ ಅಲ್ಲ, ಬೇರೆ ಬೇರೆ ಸ್ಟಾಕ್ ಗಳದ್ದು ಕೂಡ ಅವರು ಇಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಫೈವ್ ಸಿಕ್ಸ್ಟಿ ತ್ರೀ ಇದೆ. ನಾವು I R F C ಮಾತ್ರ ನಾವು ನೋಡೋದಾದ್ರೆ, ಸೊ ಇಲ್ಲಿ ನೋಡಬಹುದು, nearly two sixty one crores ಅಂತ ಹೇಳ್ತಾರೆ C N B C TV eighteen ಅವರು I R F C ಅನ್ನ. ಸೊ ನೀವು ಇಲ್ಲಿ ನೋಡಬಹುದು, "To clarify, shareholder lock in ending does not necessarily mean that the shares will be sold in the market. They just become eligible to be traded." So ನಾನೇನು ಈಗ ತಾನೇ ಹೇಳಿದೆ, ಲಾಕ್ ಇನ್ ಪೀರಿಯಡ್ ಎಂಡ್ ಆಯ್ತು ಅಂದ ತಕ್ಷಣ ಎಲ್ಲರೂ ಬಂದು ಸೇಲ್ ಮಾಡ್ಬಿಡೋದಿಲ್ಲ. ಸೊ ಅದನ್ನೇ ಇಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಇವು ಶೇರ್ಗಳು ಎಲಿಜಿಬಲ್ ಆಗುತ್ತೆ ಟ್ರೇಡ್ ಮಾಡ್ಲಿಕ್ಕೆ. ಸೊ ಅವ್ರು ಬೇಕಿದ್ರೆ ಸೆಲ್ ಮಾಡಬಹುದು. ಸೆಲ್ ಮಾಡ್ಲಿಕ್ಕೆ ಎಲಿಜಿಬಲ್ ಆಗ್ತದೆ. ಇಷ್ಟು ದಿನ ಸೆಲ್ ಮಾಡೋ ಆಗಿರ್ಲಿಲ್ಲ, ಲಾಕ್ ಇನ್ ಆಗಿರ್ತಿತ್ತು, ಫ್ರೀಸ್ ಆಗಿರ್ತಿತ್ತು, ಅವ್ರ ಅಕೌಂಟ್ ಅಲ್ಲೇ ಇರ್ತಾ ಇತ್ತು, ಆದ್ರೆ ಫ್ರೀಸ್ ಆಗಿರ್ತಾ ಇತ್ತು. ಸೊ ಈಗ ಅದು ಫ್ರೀ ಆಗುತ್ತೆ. ಯಾರ ಹತ್ರ ಇರುತ್ತೋ ಅವ್ರು ಬೇಕಿದ್ರೆ ಸೆಲ್ ಮಾಡ್ಬೋದು ಅಥವಾ ಸೆಲ್ ಮಾಡ್ದೇನೆ ಕಂಟಿನ್ಯೂ ಕೂಡ ಮಾಡಬಹುದು. ಅದು ಅವ್ರಿಗೆ ಬಿಟ್ಟ ವಿಚಾರ. ಸೊ ಈಗ ನೋಡಬಹುದು, "According to a note from Nuvama Alternative and Quantitative Research, I R F C will see over two sixty-one crore shares or twenty percent of its outstanding equity become eligible for trading in its one and a half year and beyond lock-in period ends on January twenty-ninth. ಜೊತೆಗೆ I R F C ಜೊತೆ ಇನ್ನು ಕೆಲವು ಸ್ಟಾಕ್ ಗಳ ಶೇರ್ಗಳು ಕೂಡ ಲಾಕ್ ಇನ್ ಇಂದ ರಿಲೀಸ್ ಆಗುತ್ತೆ. ಸೊ ಅವುಗಳ ಡೇಟ್ ಕೂಡ ನೀವು ಇಲ್ಲಿ ನೋಡಬಹುದು. ಡ್ರೀಮ್ ಫೋಕ್ಸ್ ಮಾರ್ಚ್ ಫೋರ್ ಇದೆ, ಹರ್ಷ ಇಂಜಿನಿಯರಿಂಗ್ ಇದೆ, ಎಲೆಕ್ಟ್ರೋ ಸಾರಿ ಎಲೆಕ್ಟ್ರಾನಿಕ್ಸ್ ಮಾರ್ಟ್ ಇದೆ. ಇವುಗಳ ಡೇಟ್ ಕೂಡ ಇಲ್ಲಿದೆ, ನೋಡ್ಕೊಳ್ಬಹುದು. ಆದ್ರೆ ನಾಳೆ ಇಂಪಾರ್ಟೆಂಟ್ ಆಗಿರೋದು I R F C. ಎರಡ್ ಸಾವಿರದ ಆರ್ನೂರ ಹದಿನಾಲ್ಕು ಮಿಲಿಯನ್ ಶೇರ್ಗಳು, ಇಪ್ಪತ್ತು ಪರ್ಸೆಂಟ್ ಔಟ್ಸ್ಟ್ಯಾಂಡಿಂಗ್. ಸೊ ಈಗ ಶೇರ್ಗೆ ಬರೋಣ ವಾಪಸ್. ಹಾಗಾದ್ರೆ ಈಗ ನಾವೇನ್ ಮಾಡ್ಬೇಕು? ಇದು ಎಲ್ಲರ ಪ್ರಶ್ನೆ ಆಗಿರುತ್ತೆ. ಸೊ ಹಾಗಾದ್ರೆ ಸ್ಟಾಕ್ ಕೆಳಗಡೆ ಬರುತ್ತಾ? ನಮ್ಗೆ ಲಾಸ್ ಆಗ್ಬೋದಾ? ಈಗಿರೋ ರಿಟರ್ನ್ಸ್ ತಗೊಂಡು ಎಕ್ಸಿಟ್ ಆಗ್ಬೇಕಾ? ಆಮೇಲೆ ಬೇಕಾದ್ರೆ ಕೆಳಗಡೆ ಬಂದಾಗ ಎಂಟರ್ ಆಗೋದಾ? ಸೊ ಈ ರೀತಿ ಸಾಕಷ್ಟು ಪ್ರಶ್ನೆಗಳು ನಿಮ್ಗೆ ಬರುತ್ತೆ ಖಂಡಿತ. ಸೊ ಇದಕ್ಕೆ ನನ್ನ ಉತ್ತರ ಅಥವಾ ನಾನು ಮಾಡೋದು ಹೇಳೋದಾದ್ರೆ ನಥಿಂಗ್. ನಾನೇನು ಮಾಡೋದಿಲ್ಲ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ. ಯಾಕಂದ್ರೆ ನಾನು ಕೂಡ ಈ ಕಂಪನಿಯ ಶೇರ್ ಹೋಲ್ಡರ್. ಅಬ್ವಿಯಸ್ಲಿ ಸ್ಟಾಕ್ ಕೆಳಗಡೆ ಹೋದ್ರೆ ನನಗೂ ಕೂಡ ಲಾಸ್ ಆಗುತ್ತೆ. ಲಾಸ್ ಅಂದ್ರೆ ನನ್ನ ರಿಟರ್ನ್ಸ್ ಏನ್ ನೆಗೆಟಿವ್ ಆಗೋದಿಲ್ಲ, ಬಟ್ ರಿಟರ್ನ್ಸ್ ಕಡಿಮೆ ಆಗುತ್ತೆ. In case one seventy three ಇರುವಂತ ಸ್ಟಾಕ್ ಒನ್ ಸಿಕ್ಸ್ಟಿ ಹೋದ್ರೆ ಹದಿಮೂರು ರೂಪಾಯಿ ಲಾಸ್ ಆಗುತ್ತೆ ಪರ್ ಶೇರ್. ಸೊ ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂತಂದ್ರೆ ನಾನೊಬ್ಬ ಲಾಂಗ್ ಟರ್ಮ್ ಇನ್ವೆಸ್ಟರ್. ಹದಿಮೂರು ರೂಪಾಯಿ ಅದು ಅಂದ್ರೆ ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಇಪ್ಪತ್ತಾರು ರೂಪಾಯಿ ಗೇನ್ ಆಗುತ್ತೆ ಇದೇ ಸ್ಟಾಕ್ ಅಲ್ಲಿ. ಸೊ ಆ ಕಾನ್ಫಿಡೆನ್ಸ್ ನನಗಿದೆ. ಇದು short term impact, in case negative impact ಆದ್ರೆ. ಆದ್ರೆ ಲಾಂಗ್ ರನ್ ಅಲ್ಲಿ ಕಂಪನಿಯ ಬಿಸ್ನೆಸ್ ಮೇಲೆ ಸ್ಟಾಕ್ ಪ್ರೈಸ್ ಮೂವ್ಮೆಂಟ್ ಆಗೋದು. ಸೊ ನನಗೆ ಬೇಕಾಗಿರೋದು ಲಾಂಗ್ ಟರ್ಮ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ, ಶಾರ್ಟ್ ಟರ್ಮ್ ಅಲ್ಲಿ ಈ ರೀತಿಯ ಸುದ್ದಿಗಳಿಗೆ ಹೇಗೆ ರಿಯಾಕ್ಟ್ ಮಾಡುತ್ತೆ ಅನ್ನೋದಲ್ಲ. ಸೊ ಹಾಗಾಗಿ ನನಗೆ ಕಂಪನಿಯ ಬಿಸ್ನೆಸ್ ಮ್ಯಾಟರ್ ಆಗುತ್ತೆ. ಸೊ ಅದನ್ನ ನೋಡಿ ನಾನು ಇನ್ವೆಸ್ಟ್ ಮಾಡೋದು, ಅದನ್ನ ನೋಡಿ ನಾನು ಹೋಲ್ಡ್ ಮಾಡೋದು. ಈ ರೀತಿ ನ್ಯೂಸ್ ಗಳು ಬರೋದ್ರ ಮೇಲೆ ನಾನು ಖಂಡಿತ ಎಂಟ್ರಿ ಎಕ್ಸಿಟ್ ಸ್ಟ್ರಾಟಜಿನ ಬಳಸೋಕ್ ಹೋಗೋದಿಲ್ಲ. ಕೆಲವರು ಹೇಳ್ತಾರೆ, ನಾವೀಗ ಎಕ್ಸಿಟ್ ಆಗಿ ನೆಕ್ಸ್ಟ್ ಎಂಟರ್ ಆಗ್ಬೋದು ಅಂತ. ಸೊ ನಾನು ಅವ್ರಿಗೆ ಅದೇ ಪ್ರಶ್ನೆಯನ್ನ ಕೇಳ್ತೀನಿ, ಯಾವ್ದು ಟಾಪ್ ಯಾವ್ದು ಬಾಟಮ್ ಅಂತ ನಿಮ್ಗೆ ಗೊತ್ತಿದ್ಯಾ? ಗೊತ್ತಿದ್ರೆ ಏನ್ ಗ್ಯಾರಂಟಿ? ಸೊ ನಾಳೆ ನೆಗೆಟಿವ್ ಆಗುತ್ತೆ ಅಂತಾನೆ ಇಟ್ಕೊಳ್ಳೋಣ. ಸೊ ಎಲ್ಲಿವರೆಗೂ ಹೋಗುತ್ತೆ ಯಾರಿಗಾದ್ರೂ ಗೊತ್ತಾ?
ಹೇಳಕ್ ಸಾಧ್ಯನಾ? ಯಾಕಂದ್ರೆ ಇನ್ ಕೇಸ್ ನಾಳೆ ನಾವು ಮಾರ್ಕೆಟ್ ಓಪನ್ ಆಗ್ತಿದಂಗೆ ಸೆಲ್ ಮಾಡ್ಬಿಟ್ರೆ, ಸೊ ಕೆಳಗಡೆ ಹೋಗುತ್ತೆ ಅಂತಂದ್ರೆ ಬೈ ಮಾಡ್ಲಿಕ್ಕೆ ನಾವು ರೆಡಿ ಇರ್ಬೇಕಲ್ಲ ಎಲ್ಲೋ ಒಂದ್ ಕಡೆಯಿಂದ. ಸೊ ಫಾರ್ ಎಕ್ಸಾಂಪಲ್, ಈ ಸ್ಟಾಕ್ ಇಷ್ಟಕ್ಕೆ ಬರುತ್ತೆ ಅಂತ ಯಾರಾದ್ರೂ ಹೇಳಿದ್ರೆ ಅಲ್ಲಿ ಬೈ ಮಾಡ್ಲಿಕ್ಕೆ ರೆಡಿ ಇರ್ಬೋದು. ಅದು ಸಾಧ್ಯನಾ? ಅದು ಸಾಧ್ಯ ಇಲ್ಲ, ಅಸಾಧ್ಯ ಅಂತಾನೆ ಹೇಳ್ಬೋದು. ಹಾಗಾಗಿ ನಾನಂತೂ ಈ ತರದ ವಿಚಾರಗಳಿಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಬಟ್ ನಿಮ್ಗೆ ಏನನ್ಸುತ್ತೋ ನೀವು ಅದನ್ನ ಡಿಸಿಷನ್ ತಗೊಳ್ಳಿಕ್ಕೆ ನಿಮ್ಗೆ ಸ್ವತಂತ್ರ ಇದೆ, ತಗೊಳ್ಬಹುದು. ಬಟ್ ನಾನು ನನ್ನ ಒಪಿನಿಯನ್ ಅನ್ನ ಅಥವಾ ನಾನು ಏನ್ ಮಾಡ್ತೀನಿ ಅನ್ನೋದನ್ನ ಹೇಳೋದಾದ್ರೆ, ಖಂಡಿತ ನಾನು ಏನು ಮಾಡೋದಿಲ್ಲ, ಜಸ್ಟ್ ಹೋಲ್ಡ್ ಮಾಡ್ತೀನಿ ಅಷ್ಟೇ. ಸ್ಟಾಕ್ ಕೆಳಗಡೆ ಹೋಗ್ಬೋದು, ನೂರ ಎಪ್ಪತ್ತಿರೋದು ನೂರ ಇಪ್ಪತ್ತಕ್ಕೂ ಬೇಕಾದ್ರೆ ಹೋಗ್ಬೋದು. ಸೊ ಹೋದ್ರೂ ತೊಂದರೆ ಇಲ್ಲ, ನನ್ಗೆ ಏನು ತೊಂದರೆ ಇಲ್ಲ. ಆಗ್ಲೂ ಕೂಡ ನಾನು ಪ್ರಾಫಿಟ್ ಅಲ್ಲೇ ಇರ್ತೀನಿ. ಜೊತೆಗೆ ನೂರ ಎಪ್ಪತ್ತರಲ್ಲಿರುವಂತಹ ಸ್ಟಾಕ್ ನೂರ ಇಪ್ಪತ್ತಕ್ಕೆ ಬಂತು ಅಂದ್ರೆ ನನ್ನ ಹತ್ರ ಇರುವಂತ ಕ್ವಾಂಟಿಟಿಗಿಂತ ಡಬಲ್ ಬೈ ಮಾಡ್ಲಿಕ್ಕೆ ರೆಡಿ ಇರ್ತೀನಿ. ಫಾರ್ ಎಕ್ಸಾಂಪಲ್, ನನ್ನ ಹತ್ರ ನೂರೇ ಕ್ವಾಂಟಿಟಿ ಇದೆ ಅಂತ ಇಟ್ಕೊಳ್ಳಿ, ನಾನು ಇನ್ನೂರು ಕ್ವಾಂಟಿಟಿ ಬೈ ಮಾಡ್ಲಿಕ್ಕೆ ರೆಡಿ ಇರ್ತೀನಿ ಅಷ್ಟು ಡೌನ್ ಆದ್ರೆ. ಸೊ ನನ್ನ ಸ್ಟ್ರಾಟಜಿ ಅದು. ಯಾಕಂದ್ರೆ ಫಂಡಮೆಂಟಲ್ಸ್ ಚೆನ್ನಾಗಿರುವಂತ ಸ್ಟಾಕ್ ಗಳಲ್ಲಿ ನಾವು ಮಾಡ್ಬೇಕಾಗಿರೋದು ಅದನ್ನೇ. ಜೊತೆಗೆ ಈ ಸ್ಟಾಕ್ ಬಗ್ಗೆ ಅಂತೂ ನಿಮ್ಗೆ ಗೊತ್ತಿದೆ. ಆದ್ರೆ ಇದಕ್ಕೆ ಒಂದೇ ಒಂದು ಹರ್ಡಲ್ ಇದೆ. ಅದೇನಂತಂದ್ರೆ ಮುಂದಿನ ಎಲೆಕ್ಷನ್. ಸರ್ಕಾರಿ ಕಂಪನಿ ಆಗಿರೋದ್ರಿಂದ ಮುಂದಿನ ಎಲೆಕ್ಷನ್ ಅಲ್ಲಿ ಯಾವ ಸರ್ಕಾರ ಬರುತ್ತೆ ಅನ್ನೋದ್ರ ಮೇಲೆ ಇವುಗಳ ಪರ್ಫಾರ್ಮೆನ್ಸ್ ಸ್ವಲ್ಪ ಡಿಪೆಂಡ್ ಆಗ್ಬೋದು. ಇನ್ ಕೇಸ್ ಕರೆಂಟ್ ಗವರ್ನಮೆಂಟ್ ಬರದೇ ಇದ್ರೆ ಸ್ವಲ್ಪ ಸ್ಟ್ರಗಲ್ ಮಾಡ್ಬೋದು ಒಂದಷ್ಟು ದಿನ. ಸೊ ಆ ರಿಸ್ಕ್ ಅಂತೂ ಇದ್ದೇ ಇದೆ. ಸೊ ಆ ರಿಸ್ಕ್ ಅನ್ನ ನಾವು ತಕೊಂಡೇ ಮುಂದುವರಿಬೇಕಾಗುತ್ತೆ. ಯಾಕಂದ್ರೆ ವಿತೌಟ್ ರಿಸ್ಕ್ ಮಾರ್ಕೆಟ್ ಅಲ್ಲಿ ಏನು ಸಿಗೋದಿಲ್ಲ. ಸೊ ಇನ್ನು ಉಳಿದಂತೆ ಹಾಗಾದ್ರೆ ಬರೀ ನಾವು ಅಷ್ಟೇ ಹೊಂದಿರೋದ ಷೇರುಗಳನ್ನ? ನಾವು ಒಂದೆರಡು ಮ್ಯೂಚುವಲ್ ಫಂಡ್ ಗಳನ್ನ ತೋರಿಸ್ತೀನಿ, ಸೊ ಅವರು ಎಷ್ಟು ಹೋಲ್ಡಿಂಗ್ ಅನ್ನ ಈ ಸ್ಟಾಕ್ ಅಲ್ಲಿ ಇಟ್ಟಿದ್ದಾರೆ ಅಂತ. ಸೊ ಮೊದಲಿಗೆ ಕೋಟಕ್ Nifty Alpha fifty E T F fund ಅನ್ನ ಓಪನ್ ಮಾಡಿದೀನಿ. ಸೊ ಇಲ್ಲಿ ಕೆಳಗಡೆ ಬಂದ್ರೆ ಹೋಲ್ಡಿಂಗ್ ಸಿಗುತ್ತೆ ನಿಮಗೆ. ನಾನು ಇದನ್ನ ಗ್ರೋ ವೆಬ್ಸೈಟ್ ಅಲ್ಲಿ ಓಪನ್ ಮಾಡಿದ್ದೀನಿ. ನೀವು ಬೇಕಾದ್ರೂ ಚೆಕ್ ಮಾಡಬಹುದು. ಯಾವುದೇ ಮ್ಯೂಚುವಲ್ ಫಂಡ್ ಓಪನ್ ಮಾಡಿದ್ರು ಆ ಮ್ಯೂಚುವಲ್ ಫಂಡ್ ಯಾವ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿರುತ್ತೆ. ಸೊ ನೀವು ಕೆಳಗಡೆ ಸ್ವಲ್ಪ ಸ್ಕ್ರೋಲ್ ಮಾಡಿದ್ರೆ ಸೊ ಇಲ್ಲಿ ನೋಡಬಹುದು ಶೇರ್ ಹೋಲ್ಡಿಂಗ್. ಸೊ ಯಾವ್ಯಾವ ಸ್ಟಾಕ್ ಅಲ್ಲಿ ಎಷ್ಟು ಹೋಲ್ಡಿಂಗ್ ಅನ್ನ ಇವರು ಇಟ್ಟಿದ್ದಾರೆ ಅನ್ನೋದು ಇರುತ್ತೆ. About Kotak Mahindra mutual fund, Kotak Nifty Alpha. So ಇಲ್ಲಿ ಕೆಳಗಡೆ ಬಂದ್ರೆ ನೋಡಬಹುದು, Indian Railway Finance Corporation two point eight eight percent holding ಇಟ್ಟಿದ್ದಾರೆ. ಸೊ ಹಾಗಾದ್ರೆ ಇವ್ರು ಎಕ್ಸಿಟ್ ಆಗ್ಬಿಡ್ತಾರ? ಖಂಡಿತ ಇಲ್ಲ. ಅವ್ರಿಂತ ನ್ಯೂಸ್ ಗಳಿಗೆಲ್ಲ ಎಕ್ಸಿಟ್ ಆಗೋದಿಲ್ಲ. ಇವರೆಲ್ಲ ಲಾಂಗ್ ಟರ್ಮ್ಗೆ ಅಂತಾನೆ ಇನ್ವೆಸ್ಟ್ ಮಾಡಿರ್ತಾರೆ. ಸಣ್ಣ ಪುಟ್ಟ ಪ್ರಾಫಿಟ್ ಬುಕಿಂಗ್ ಮಾಡ್ತಾ ಇರ್ಬೋದು ಅವಾಗ ಅವಾಗ, ಬಟ್ ಫುಲ್ಲಿ ಎಕ್ಸಿಟ್ ಅಂತೂ ಆಗೋದಿಲ್ಲ. ಸೊ ಇವರು two point eight eight percent holding ಇಟ್ಟಿದ್ದಾರೆ. ಅಂದ್ರೆ ಇವ್ರಿಗಾಗಲೇ ಬೈ ಮಾಡಿ ಇಟ್ಟಿರುವಂತದ್ದು ಕೋಟಕ್ ನಿಫ್ಟಿ ಆಲ್ಫಾ ಫಂಡ್ ಅವರು. ಹಾಗೆ ನೆಕ್ಸ್ಟ್ ಇನ್ನೊಂದು ಫಂಡ್ ಅನ್ನು ಓಪನ್ ಮಾಡ್ತೀನಿ, ನೋಡಬಹುದು. Edelweiss Nifty Mid Cap one fifty Momentum fifty Index Fund. ಇಲ್ಲಿ ಡೌನ್ ಬಂದ್ರೆ ಅಗೇನ್ ಇಲ್ಲೂ ಕೂಡ ಸೇಮ್ ಹೋಲ್ಡಿಂಗ್ ಸಿಗುತ್ತೆ, ನೋಡ್ಬೋದು. ಹೋಲ್ಡಿಂಗ್ಸ್ ಅಲ್ಲಿ ಸಾಕಷ್ಟು ಸ್ಟಾಕ್ಗಳಿರ್ತವೆ. ಅಲ್ಲಿ ನಮಗೆ ಬೇಕಾಗಿರೋದು P F C, sorry, I R F C. So I R F ಸಿಗೆ ಬರೋಣ, ಎಲ್ಲಿದೆ ಅಂತ. ಸೊ ನೀವು ಇಲ್ಲಿ ನೋಡ್ಬೋದು, Indian Railway Finance Corporation two point five six percent holding ಇದೆ. ಸೊ ಅಲ್ಲಿ ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಅಂದ್ರೆ ಇಲ್ಲಿ ಟೂ ಪಾಯಿಂಟ್ ಫೈವ್ ಸಿಕ್ಸ್ ಅಂದ್ರೆ I R F C ನಲ್ಲಿ ಹೊಂದಿರುವಂತ ಹೋಲ್ಡಿಂಗ್ ಅಲ್ಲ, ಹಿಂದಿನ ಫಂಡ್ ಅಷ್ಟೇ. ಸೊ ಇವರ ಅಸೆಟ್ ಅಲ್ಲಿ, ಇವರ ಈ ಫಂಡ್ ಸೈಜ್ ಏನಿದೆ ನೋಡ್ಬೋದು, ನೂರ ಇಪ್ಪತ್ತೊಂಬತ್ತು ಕೋಟಿ ಇದೆ ಈ ಫಂಡ್ ಸೈಜ್. ಸೊ ಇದರಲ್ಲಿ I R F ಸಿಗೆ ಇವರು ಅಲೋಕೇಟ್ ಮಾಡಿರುವಂತ amount two point five six percent. So ನೀವು ಬೇಕಿದ್ರೆ ಕ್ಯಾಲ್ಕುಲೇಟರ್ ತಕೊಂಡು two point five six percent one twenty nine crore divide ಮಾಡ್ಕೊಳ್ಬೋದು. ಎಷ್ಟು ಕೋಟಿ ಬರುತ್ತೆ ಅಷ್ಟು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಇವರು I R I R F C ನಲ್ಲಿ ಮಾಡಿದ್ದಾರೆ. ಹಾಗೆ ಕೋಟಕ್ ಅವರು ಅಷ್ಟೇ, ಇವ್ರದ್ದು ಕೂಡ same two point eight eight percent asset allocation ಮಾಡಿರೋದು I R F ಸಿಗೆ. ಇವರ ಟೋಟಲ್ ಫಂಡ್ ಸೈಜ್ ಎಷ್ಟಿದೆ ಅಂತ ನಾವು ನೋಡೋದಾದ್ರೆ, ಸೊ ಫಂಡ್ ಸೈಜ್ ನೋಡಬಹುದು, ಏಯ್ಟಿ ಒನ್ ಕ್ರೋರ್ಸ್ ಇದೆ. ಸೊ ಏಯ್ಟಿ ಒನ್ ಕ್ರೋರ್ಸ್ ಅಲ್ಲಿ two point eight eight percent I R F C ನಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಹಾಗೆ ಇದೇ ರೀತಿ ಇನ್ನೂ ಮೂರ್ನಾಲ್ಕು ಮ್ಯೂಚುವಲ್ ಫಂಡ್ ಗಳಿದಾವೆ. Bandhan Nifty fifty Alpha Index Fund two point five percent asset allocation ಮಾಡಿದೆ I R F ಸಿಗೆ. ಸೊ ಇನ್ನು ಹಲವಾರು ಮ್ಯೂಚುವಲ್ ಫಂಡ್ಗಳು ಇದೇ ರೀತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಸೊ ಹಾಗಾದ್ರೆ ಅವರು ಈ ನ್ಯೂಸ್ ಅನ್ನ ನೋಡಿ ಹೆದರ್ಕೊಂಡು ಎಕ್ಸಿಟ್ ಆಗ್ತಾರಾ? ಸೊ ಇಲ್ಲ, ಅವರು ಕೂಡ ಅಷ್ಟೇ, ಇನ್ ಕೇಸ್ ಒಳ್ಳೆ ಕಂಪನಿಗಳು ಡಿಸ್ಕೌಂಟ್ ಅಲ್ಲಿ ಸಿಗ್ತವೆ ಅಂದ್ರೆ ಬೈ ಮಾಡ್ಲಿಕ್ಕೆ ರೆಡಿ ಇರ್ತಾರೆ. ಸೊ ನಾವು ಅದನ್ನೇ ಮಾಡಬೇಕಾಗಿರೋದು. ಹಾಗೆ ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡಬಹುದು, ಬಟ್ ಅದು ನಮ್ಮ ಎಕ್ಸಿಟ್ ಗೆ ಕಾರಣ ಆಗಬಾರ್ದು. ಗೊತ್ತಿಲ್ಲ, ಇನ್ ಕೇಸ್ ಡೌನ್ ಆದ್ರೆ ಎಲ್ಲಿವರೆಗೂ ಡೌನ್ ಆಗುತ್ತೆ ಅಂತ. ಸೊ ನಾನಂತೂ ಅವಾಗಲೇ ಹೇಳ್ದಾಗೆ ನೂರ ಎಪ್ಪತ್ತರಲ್ಲಿರುವಂತಹ ಸ್ಟಾಕ್ ನೂರ ಇಪ್ಪತ್ತಕ್ಕೆ ಬಂದ್ರು ನಾನೇನ್ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಕಂಟಿನ್ಯೂ ಮಾಡ್ತೇನೆ. ಜೊತೆಗೆ ಅಷ್ಟು ಡಿಸ್ಕೌಂಟ್ ಅಲ್ಲಿ ಸಿಗುತ್ತೆ ಅಂತ ನನ್ನ ಹತ್ರ ಇರೋದಕ್ಕಿಂತ ಡಬಲ್ ಕ್ವಾಂಟಿಟಿ ಬೈ ಮಾಡ್ಲಿಕ್ಕೆ ರೆಡಿ ಇರ್ತೇನೆ. ಸೊ ನನ್ನ ಪ್ರಕಾರ ಹೆದರ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ. ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್, ಶಾರ್ಟ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿರೋರ್ ಕತೆ ಗೊತ್ತಿಲ್ಲ, ಅವರು ಅವರ ಟಾರ್ಗೆಟ್ ಗಳೇನಿರುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. But as a long term investor ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಹಾಗೆ ಇನ್ ಕೇಸ್ ಕೆಳಗಡೆ ಬಂತು ಅಂದ್ರೆ ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ಮೂವತ್ತು ಪರ್ಸೆಂಟ್ ಈ ರೀತಿ ಅವರೇಜ್ ಮಾಡ್ಲಿಕ್ಕೂ ಕೂಡ ರೆಡಿ ಇರಬಹುದು. ಸೊ ನಿಮ್ಮ ಇಷ್ಟ, ಅದು ತಗೊಳ್ಬೇಕು ಬಿಡಬೇಕು ಅನ್ನೋದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.